ಏನವ ಆಗಿಲ್ಲಿಂದ ನೋಡಕತ್ತೀನಿ, ಹಂಗ ಕುಟ್ಟಾಕತ್ ಬಿಟ್ಟಿಲ್ಲ. ಮಾಡಕ ಕೆಲಸ ಆಗ್ಬೇಕು ಇಲ್ಲನ?
ಅಯ್ಯ, ನಾನು ಬದಾಮಿ ಬೀಜ ಜಜ್ಜಕತ್ತೀನ್ರಿ. ಆ ಏನೋ ಬದಾಮಿ ಬೀಜ ತಿನ್ಬೇಕಂತ. ಆ ಹಾಟಿಂದು ಅದೇನೋ ಮೊನ್ನೆ ಡಾಕ್ಟರ್ ಅಂದಾರ, ಹಾಟಿಂದು ಏನೋ ಬರಂಗಿಲ್ಲ ಅಂತ್ರಿ, ಚಲೋ ಅಂತದ ಹಾಟಿಗೆ.
ಇವು ನಮ್ಮ ಹೊಲ್ದಾನಲ್ಲ ಅಲ್ಲಲ್ಲಿ ಇಷ್ಟು ಜಜ್ಜಿ ಇವ್ನು ತೆಗೆದು ಇದೆಲ್ಲ ಎದಕ್ ಬೇಕು? ಅಂಗಡಿಯಾಗ ಸಿಗ್ತಾವು ಬಡ ಬಡ ಅಂತಂದ್ರೆ ಆಗಂಗಿಲ್ಲ. ಇಷ್ಟೆಲ್ಲ ಬಸಾದ್ ಬೋತ್ರಿ ಸೋಸೋದು ಎದಕ್ ಬೇಕು?
ಏ ಹೇಳ್ರಿ, ಹೊಲ್ದಾಗ ಗಿಡ ಹಿಡ್ಕೊಂಡು ತೀರಾ ಒಂದೆರಡು ಆ ಬದಾಮಿ ಕಾಯಿ ಬೀಜ ಜಜ್ಜಿ ಬೀಜ ತೆಗಿಯಕ್ಕಾಗಂಗಿಲ್ಲ. ಮನೆಯ ಮೂರು ಹೊತ್ತು ಖಾಲಿನ ಬಿದ್ದಿರ್ತೀನಿ ಹೇಳ್ರಿ, ಏನಾಗತ್ತ? ಒಂದಿಷ್ಟು ತೆಗೆದು ಕೊಡ್ತೀನಿ ತಿನ್ರಿ. ನೀರಾಗ ಏನೋ ನೆನಿರ್ಬೇಕಂತ, ಮುಂಜಾನೆ ನೋಡ್ತಾ ತಿನ್ಬೇಕಂತ.
ಯಾರು ನಮ್ಮ ಸುನಂದ ಡಾಕ್ಟರ್ ಹೇಳಿದ್ರನ?
ಹ್ಞೂ
ಅಂದಂಗ ಸುನಂದ ಎಲ್ಲಿದ್ರ ಕಾಣವಾಳಲ್ಲ.
ರೊಟ್ಟಿ ಹಂಚಿಟ್ಟ, ರೊಟ್ಟಿ ಬಡಿಯಾಕತ್ತ.
ನಿನಗೇನಾರು ಬುದ್ಧಿಗಿದ್ದ ಐತನ? ಆ ಗಂಡನ ಮನೆಯಾಗಿದ್ದ ತವ್ರ ಮನೆಗೆ ಬಂದತಿ ಮಗಳು, ಆಕಿನ ಅಡಿಗೆ ಮಾಡಕ್ ಹಚ್ಚಿ ನೀ ಕುಂದ್ರದನ? ಗಂಡನ ಮನ್ಯಾಗ ಕೆಲಸ ಮಾಡಿ ಬ್ಯಾಸತ್ ಬಂದಿರ್ತತಿ ನನ್ನ ಮಗಳು. ಇಲ್ಲಿ ನೀನು ಆಕಿನ ಕೆಲಸ ಬಿಡ್ಸೋದ್ ಬದ್ಲಿ ಮತ್ತೆ ಆಕಿಗೆ ಇಲ್ಲಿ ಕೆಲಸ ಹಚ್ಚ ಹೋಗು, ನೀ ರೊಟ್ಟಿ ಬಡಿ ಹೋಗು.
ಈ ಅಪ್ಪ ಮಗಳ ಕೈಯ ಸಿಕ್ಕು ಒದ್ದಾಡ್ದಾಗೈತಿ ನನ್ನ ಕತಿ. ಬ್ಯಾಡವ ನಾ ರೊಟ್ಟಿ ಮಾಡ್ತೀನಿ ಹೇಳ, ಸುಮ್ ಕುಂದ್ರು ಹೋಗಂದ್ರ ನಿನ್ನರ ದಗದ ಯಾರು ಬಿಡಿಸ್ತಾರ ಅಂತೇಳಿ ಯಾಕೆ ಅಡುಗೆ ಮಾಡಕತ್ತಾಳ. ನೀವು ನೋಡಿದ್ರೆ ಹೋಗಿ ಸುನಂದವನ ಕೆಲಸ ಬಿಡಿಸಿ ಕೆಲಸ ಮಾಡಂತ ನೀವು ಅಂತೀರಿ. ಯಾರ ಮಾತಂತ ಕೇಳಿ ನಾನು? ಏನು ಮಗಳ ಮಾತು ಕೇಳಿ, ಏನು ಗಂಡನ ಮಾತು ಕೇಳಿ?
ಈಗಿನ ಕಾಲದಾಗ ಇಂಥ ಮಗಳನ್ನ ಪಡಿಬೇಕಂದ್ರೆ ಭಾಳ ರೀ ಪುಣ್ಯ ಮಾಡಿ ನಾವು. ಎಲ್ಲ ಈಗ ಕೆಲಸ ಮಾಡಕ ಮೈಗಳತನ ಮಾಡ್ತಾರ. ಅಂಥದ್ರಾಗ ನಮ್ಮ ಮಗಳು ತವ್ರ ಮನೆಗೆ ಬಂದ್ರು ಖಾಲಿ ಕುಂದ್ರಂಗಿಲ್ಲ, ಎಲ್ಲ ದಗದ ಮಾಡ್ತಾಳ ನೋಡು.
ಎಲ್ಲದಕ್ಕೂ ಯೋಗ ಯೋಗ ಕೇಳಿ ಬರ್ಬೇಕು. ಯಾ ಗಂಡು ಮಕ್ಳು ಹೇಳ್ರಿ, ಗಂಡು ಮಕ್ಳಕ್ಕಿಂತ ಹೆಚ್ಚಿನ ನೋಡ್ಕೊಂತಾಳ ನಮ್ಮ ಮಗಳು. ಬೀಗತಿಯರ್ ಫೋನ್ ಹಚ್ಚಿದ್ರು, ಆರಾಮದಾರ ರೀ ಅನ್ನಾರಂದ್ರು. ಹ್ಞೂ ರೀ ಅಂತಂದೆ. ಮತ್ತೆ ಕಳಿಸ್ಕೊಡ್ಲೇನ್ರಿ ಮಗಳನ್ನ ಅಂತಾನೆ. ಬ್ಯಾಡ್ರಿ, ಇನ್ನೊಂದು ಎಂಟು ದಿನ ಇಟ್ಕೋರಿ ಅಂತೇಳಿ ಅಂದ್ಲಿ ಹೆಣ್ಮಳ.
ನಾನು ನಮ್ಮ ಸುನಂದನ್ನ ಕೊಡ್ಬೇಕಾದ್ರ ಒಂಥರ ಮೀನಾ ಮೀಸೆ ಎನ್ಸಿದೆ. ಹೆಣ್ಮಾಳು ಭಾಳ ರೊಕ್ಕ ಅದಾಳ, ಹೆಂಗೆ ಕುಡ್ದಪ್ಪ ಅಂತೇಳಿ ಅನ್ಕೊಂಡೆ. ಆದ್ರೆ ನಾನು ಅಲ್ಲಿ ಕೊಟ್ಟು ಬೀಚ್ ಮಾಡಿದೆ. ಹೆಣ್ಮಾಳು ನಾ ಏನೋ ಅನ್ಕೊಂಡಿದ್ದೆ, ಆ ಮಾತಾಡೋಕಷ್ಟ ಒಬ್ಬನ ರೊಕ್ಕ ಅದಾಳಕಿ ಹೆಣ್ಮಾಳು, ಮನಸ್ಸು ಮಾತ್ರ ಭಾಳ ಮೃದು. ಯಾರು ಬಿಡ್ತಾರ ಹಿಂಗತಿ ಮಗಳನ್ನ? ನಾನು ಸುನಂದನ್ ಕೇಳಿದ್ನಲ್ಲ, ಭಾಳ ಚಂದ ಇಟ್ಕೊಂಡಾರ ಅಂತಂದ್ಲು.
ಹೌದ್ರಿ, ನಮ್ಮ ಮಗಳು ನಸೀಬ ಚೋಲ ಆತು. ನಾನು ಅಲ್ಲೆಲ್ಲ ಹೆಣ್ಣು ಕೊಡಕ್ಕೆ ಹೋದಾಗ ಮಂದಿನ ಕೇಳಿ ಬಂದೆ, ಮಂದಿ ಬೆರಿಕೆದಾಳ ಅಂತಂದ್ರು. ನಾನು ಹೆದರೇ ಬಿಟ್ಟಿದ್ದೆ, ಹೆಂಗೆ ಬಾಳೆ ಮಾಡ್ತಾಳೋ ಆ ಮನ್ಯಾಗ ನನ್ನ ಮಗಳು ಅಂತೇಳಿ. ಈಗ ನಮ್ಮ ಸುನಂದ ಆರಾಮಾಗದಾಳಲ್ಲ, ಅಷ್ಟ ಸಾಕು ನಮಗೆ. ಅಪ್ಪ, ನಿಮ್ದು ಊಟದ ಹೊತ್ತಾತ. ಆ ಊಟದಕ್ಕಿಂತ ಮುಂಚೆ ಒಂದು ಗುಳಿಗೆ ತೊಗೊಂಡೈತಲ್ಲ, ತೊಗೊಂಡಿರಿಲ್ಲ? ಅರ್ಧ ತಾಸು ಮುಂಚೆನೆ ತೊಗೋಬೇಕಿತ್ತು.
ಹ್ಞೂ ತೊಗೊಂಡಿನ.
ಬಿಸಿ ರೊಟ್ಟಿ, ಸಪ್ಪನ ಬ್ಯಾಳಿ, ಕೆಂಪು ಹಿಂಡಿ ಮಾಡೀನಿ, ಬರ್ರಿ ಊಟ ಮಾಡಿ ಬರ್ರಿ. ಒಂದು ಸ್ವಲ್ಪ ಮೊಸರು ಹಾಕೊಂಡು ತಿನ್ಬರ್ರಿ.
ಏ ನನಗೆ ಸಪನ್ ಬೇಡ ಇಷ್ಟ ಇಲ್ವಾ, ಈ ಆಲೂಗಡ್ಡಿ ಪಲ್ಯ ಮಾಡ್ಬೇಕಿಲ್ಲ.
ಡಾಕ್ಟರ್ ಹೇಳ್ಯಾರ ಆಲೂಗಡ್ಡೆ ಪಲ್ಯ ಭಾಳ ತಿನ್ಬಾರ್ದು ನೀವು ಅಂತಿ. ಒಂದಿಟ್ಟು ಪತ್ತೆ ಮಾಡಕ್ಕಲ್ಲಿರಪ್ಪ ನೀವು.
ಆ ಶಂಕರಪ್ಪನ ಅಂಗಡಿಗೆ ಹೋಗಿ ಬಜಿ ಒಂದು ಗಾಂಗ ತಿಂದು ಬರ್ತಾನೆ ನೋಡಿವ. ನಾ ಎಷ್ಟು ಹೇಳ್ತೀನಿ ಆ ಕರ್ದಿದ್ದ ಎಣ್ಣೆ ತಿನ್ಬೇಡ ಅಂತೇಳಿ. ಆ ಶಂಕರಪ್ಪ ಅಯ್ಯೋ ಎಷ್ಟು ದಿನದ ಎಣ್ಣೆ ಇರ್ತತೋ ಏನು, ದಿನ ಅದ್ರಾಗ ಬಜಿ ಮಾಡಿ ಹಾಕ್ತಾನ. ಹೌದಪ್ಪ, ಹಂಗತಿ ತಿನ್ಬಾರ್ದು. ಒಮ್ಮೆ ಕರದಿಂದ ಆ ಎಣ್ಣೆ ಆ ವಿಷ ಆಗಿ ಪರಿವರ್ತನೆ ಆಗುತ್ತೆ ಗೊತ್ತನ? ಹೊಳ ಮಳ ಹೊಳ ಮಳ ಕರ್ದಿದ್ದು ಆ ಐಟಮ್ನ ಅದ ಎಣ್ಣೆ ಕರ್ದಿದ್ದ ಐಟಮ್ ತಿನ್ಬಾರ್ದ್ರಿಪ್ಪ. ಅದ ಮನ್ಯಾಗ ನಾ ಬಜಿ ಮಾಡ್ಕೊಡ್ತೀನಿ ಅಂದ್ರೆ ಬ್ಯಾಡಂತ ಆ ಶಂಕರಪ್ಪನ ಕೈ ರುಚಿ ನಿನಗೆ ಬರಂಗೇ ಇಲ್ಲ, ಅವ ಮಾಡಿದ ಬಜಿ ಚಲೋ ಇರ್ತಾವ ಅಂತ ಹೇಳ್ತಾನವ ನಿಮ್ಮಪ್ಪ. ನಮ್ಮ ಮಾತು ಕೇಳಂಗಿಲ್ಲ ಬಿಡಂಗಿಲ್ಲ. ಅಪ್ಪ ಇನ್ನು ಅದನ್ನೆಲ್ಲ ಬಿಟ್ಟು ಬಿಡ್ರಿ, ಡಾಕ್ಟರ್ ಹೇಳ್ದಂಗ ಆ ಚಂದಾಗ ಗುಳ್ಗಿ ತಗೋರಿ, ಇನ್ನ ಆರೋಗ್ಯನ ಕಾಪಾಡ್ಕೊರಿ, ಇನ್ನ ನಸಿನಾಗ ಎದ್ದು ವಾಕಿಂಗ್ ಹೋರಿಪ್ಪ.
ಹ್ಞೂ ಆಯ್ತು, ಹಂಗ ಮಾಡ್ತೀನಿ.
ಯವ್ವ ಬಾ, ನೀನು ಊಟ ಮಾಡಕಂತೆ, ತಾಟಸ್ತೀನಿ ಬರ್ರಿ ನೀವು ಲಗುನ. ಹ್ಞೂ ಈಗ ನಮ್ಮ ಸುನಂದ ಹೋದಾಳ, ನಮ್ಮನ್ನ ನೋಡ್ಕೊಂತಾಳ. ಹ್ಞೂ ನಮಗೊಂದು ಗಂಡು ಮಗ ಇದ್ನಂದ್ರೆ ಚಲೋ ಇರ್ತಿತ್ತಲ್ರಿ. ಅಲ್ಲ, ಈಕೆ ಗಂಡು ಮಗನ್ಕಿನ್ನ ಹೆಚ್ಚಿಗೆ ಅದ, ಆದ್ರೂ ಗಂಡ ಮನೆಗೆ ಹೋಗೋಕೆ ಈಗ ನೋಡು ನಂದು ನಿಂದು ಹೆಂಗೆ ಚಾಕ್ರಿ ಮಾಡ್ತಾಳ.
ಮತ್ತೆ ಹೆಣ್ಮಕ್ಳನ್ನ ಲಗ್ನ ಮಾಡ್ಕೊಟ್ಟಿಂದ ಅವ್ರವ್ರ ಮನೆಗೆ ಅವ್ರು ಹೋಗುದ.
ರೀ, ನನ್ನ ಮನಸ್ಸಿನಾಗ ಒಂದು ಬಂದೈತಿ, ಹಂಗೆ ಮಾಡೋಣ. ಈ ಆಸ್ತಿ ಇದನ್ನ ಮನಿ ಹಾಂ ಯಾರಿಗೆ ನಾಳೆ ನಾವು ಸತ್ರು ನಮ್ಮ ಮಗ ನಮ್ಮ ಮಗಳಿಗೆ ಇರ್ತೈತೆ. ಅದಕ್ಕೆ ನಾಳೆ ನಮ್ಮ ವಯ ನಮಗೆ ವಯಸ್ಸಾಗಿಂದ ನೋಡ್ಕೊಳೋರು ಯಾರು? ಅದಕ್ಕೆ ನಮ್ಮ ಸುನಂದನ್ನ ಸುನಂದ ಗಂಡನ್ನ ಇಲ್ಲೇ ಇಟ್ಕೊಂಡ್ಬಿಡು ನಾರಿ.
ತುಂಬಿದ ಮನೆ ಓಡಿಸಕ್ಕಾಗತ್ತನ? ಚಂದಲ್ಲದು. ಈಗ ನಮಗೆ ನೀಗ್ತತಿ, ಮಾಡ್ಕೊಂಡು ಹೋಗುನು. ಪಾಪ ಆಕಿನೂ ಬೀಗ್ತಿ ಕಷ್ಟಪಟ್ಟು ಆ ಎರಡು ಮಕ್ಕಳನ್ನ ಜೋಪಾನ ಜತನ ಮಾಡ್ಯಾಳ. ಈಗ ನಾವು ಅವ್ರ ಮಗನ್ನ ಕರ್ಕೊಂಬಂದ್ಬಿಟ್ರೆ ಹೆಂಗಾಗತ್ತ ಅವ್ರಿಗೆ? ಹೌದಿಲ್ಲ?
ಹ್ಞೂ ಮುಂದೆ ನಮ್ಮ ಕತಿ ಏನೈತೆ ಏನ, ಕೈ ಕಾಲಾಗ ಶಕ್ತಿ ಐತಿ ಚಂದ, ಮುಂದೆ ನಮ್ಮ ಕತಿ ಏನೋ ಏನೋ ಆ ಪರಮಾತ್ಮನ ಬಲ್ಲ.
ಆ ಮುಂದಿಂದ ಬಿಡು, ಈಗಿಂದ ನೋಡ್ ನಡಿ, ಹೊಟ್ಟೆ ಸತ್ತು ಊಟ ಮಾಡೋದು ನಡಿ.
ಹ್ಞೂ ಈ ಹುಡುಗಿ ಎಂದ ಬದಲಾಗುತ್ತೋ ಏನು ಕತಿನ.
ಯವ್ವ ಅಲ್ವೇ, ನೀ ಅದಕ್ಕೆ ಇವತ್ತು ಹೊಲಕ್ಕೆ ಬರಕ್ ಹೋಗಿದ್ದಿ? ಅಲ್ಲೇ ಮನ್ಯಾಗ ತಣ್ಣಗೆ ಇರ್ಬೇಕಿಲ್ಲ, ಬಿಸಿಲೊಂದು ಭಾಳ ಐತಿ.
ಇಲ್ಲಪ್ಪ, ಯಾಕ ಮನ್ಸಿಗೆ ಬಾ ಬ್ಯಾಸರ ಆತು, ಅದಕ್ಕೆ ಹೊಲದ ಕಡೆ ಎದ್ದು ಬಂದ್ಬಿಟ್ಟೆ.
ಲಗು ಲಗು ದಗದಾಸ ಆಗ್ಲಪ್ಪ, ಹಂಗ ಎಲ್ಲೆಡೆ ಹಾಕೊಂಡು ನಿಂತು ಬಿಟ್ರೆ ಯಾಕೆ ಬೇಯವ್ವ ಏನಾತ?
ಯಪ್ಪ, ನಿಮ್ಮ ತಮ್ಮನ ಹಿಂದೆ ಕಾಲಾಗಿ ನನಗೆ ಸಾಕಾಗಿ ಹೋಗಿತ್ತಪ್ಪ. ಈ ಹುಡುಗಿ ತಿದ್ಕೊಳೋದಲ್ಲ ಬಿಡ ಹೇಳಿದ್ರು.
ಈಗ ಏನಾತು ಬೇ?
ಯಪ್ಪ, ನಮ್ಮ ಮನ್ಯಾಗ ನಡೆದ ವಿಷಯನ ಮನಿ ಮಗಲ್ದಾರ ಮುಂದೆ ಹೇಳ್ತಾಳ ನೋಡಪ್ಪ, ಎಷ್ಟು ಸೇನೆಕ್ಕಿದಾಳ ಈಕಿ. ಆ ಆಕಿ ಕುರ್ತಿ ಅದಾಳಲ್ಲ, ಆಕಿ ಕಡೆ ಫೋನ್ ಇಸ್ಕೊಂಡು ಮಾತಾಡ್ಯಾಳ ಅಂತ ನೋಡು ಗಂಡನ ಕೂಡ. ಮೊನ್ನೆ ಸುನಂದರಪ್ಪಗ ಇದನ್ನ ಹಾರ್ಟ್ ಅಟ್ಯಾಕ್ ಆಗಿತ್ತಲ್ಲ ಅವತ್ತು ಹೋದಾಗ, ಮತ್ತೆ ಮನ್ಯಾಗ ನಾವು ಯಾರು ಮನ್ಯಾಗ ಇರ್ಲಿಕ್ಕಂದ್ರೆ ಫೋನ್ ಇಸ್ಕೊಂಡು ಇಸ್ಕೊಂಡು ಮಾತಾಡ್ತಾಳ ಅಂತ ನೋಡಿ ಅಪ್ಪಿಗೆ.
ಯವ್ವ ನಾವು ಒಂದು ಫೋನ್ ಕೊಡಿಸ್ಬಿಡುನ. ನಾನು ನೀನು ಮೊನ್ನೆ ಅಂದೆ ಅದನ್ನ ಸುದ್ದಿ ಮಾಡ್ಸೋಣ ಒಂದು, ಇಲ್ಲ ಅಂದ್ರೆ ಫೋನ್ ಕೊಡಿಸ್ಬಿಡೋಣ ಬೇಯವ್ವ. ಇಲ್ಲ ಅಂದ್ರ ಆಕಿಗೆ ಗಂಡನ ಕೂಡ ಮಾತಾಡ್ಬೇಕು ಅನಸ್ತೈತಿ ರಶ್ಮಿಗೆ. ಮತ್ತ ಆಕಿ ಹೋಗಿ ಕೇಳ್ತಾಳ.
ಇದಕ್ಕ ಬುದ್ಧಿ ಇಲ್ಲ, ಬುದ್ಧಿ ಕಲ್ಕೊಲಿ ಅಂತೇಳಿ ನಾನು ಮಾಡಿದ್ರ ಈಗ ನೋಡಿದ್ರೆ ಹಿಂಗತಿ ಮಾಡ್ತಾಳಪ್ಪ. ಸುನಂದಾಗ ಮಾಡಂದ್ರೆ ಮಾಡ್ತೀನಿ ನಾನು. ಆಕೆಗೆ ಎಲ್ಲ ಗೊತ್ತೈತಿ ಯಾವ ಹೊತ್ನಾಗ ಏನು ಮಾಡ್ಬೇಕು ಏನು ಮಾಡಬಾರ್ದು ಅಂತೇಳಿ. ಹಂಗ ಆಕಿಗತಿನೂ ಈಗಿನೂ ಆಗ್ಲಿ ಅಂತಂತೀನಿ ನಾನು. ಬೇದು ಬುದ್ಧಿ ಹೇಳಿದ್ದು ಆಕೆಗೆ ಸಿಟ್ಟು ಬರ್ತೈತೆ ನೋಡಿ ಅಪ್ಪ. ಏನು ಹೇಳೋದು ಆಕಿಗೆ, ಇನ್ನು ಹೆಂಗೆ ತಿಳುವಳಿಕೆ ಹೇಳುತ್ತಮ್ಮ? ಮನ್ಯಾಗ ಹೂಸ್ ಬಿಟ್ಟಿದ್ದನು ಹೋಗಿ ಮಗಳದ ಮನ್ಯಾನವ್ರು ಹೇಳ್ತಾಳ, ಒಂದ್ಸತಿ ಹೇಳಿ ನೀ ಹೇಳ್ಬಾರ್ದಂತಿ, ಮತ್ತೆ ಅದ ಕಾಯ್ಕನ ಮಾಡಕತ್ತಾಳಪ್ಪ. ಹೆಂಗೆ ಮಾಡೋದು, ನಿಮ್ಮ ತಮ್ಮನ ಬಾಳೆ ಸುದ್ದಾಗಂಗಿಲ್ಲ.
ಏ ಇನ್ನೂ ಸಣ್ಣಕಿದಾಳ ಬಿಡ್ಬಿ, ತಿಳ್ಕೊಂತಾಳ.
ಸಣ್ಣಕ್ಕೆ ಸಣ್ಣಕ್ಕೆ ಅಂದ್ರೆ ಎಲ್ಲಿ ಮಟ್ಟ ಸಣ್ಣಕ್ಕಿ? ಆಕೇನು ಹನ್ನೆರಡು ವರ್ಷ ತಾಕಿದಾಳ, ಹದಿನಾಲ್ಕು ವರ್ಷ ತಾಕಿದಾಳ? ಹ್ಞೂ, ಇಪ್ಪತ್ತೆರಡು ವರ್ಷ ನೋಡ್ತಾವ ಆಕಿಗೆ. ಹ್ಞೂ, ಇನ್ನು ಬುದ್ಧಿ ಇಲ್ಲಕಿಗೆ ಏನು ಮಾಡೋದು? ಒಂದು ಮನೆ ತಾನ ಮುಂದೆ ಬರ್ಬೇಕಂದ್ರ ತಮ್ಮ ಸೋಮಶೇಖರ, ಆ ಹೆಣ್ಮಕ್ಳು ಶಾಣೆ ಇರ್ಬೇಕು. ಲಗ್ನ ಆಗಿ ಬಂದಿರ್ತಾರಲ್ಲ, ಆ ಹೆಣ್ಮಕ್ಳು ಶಾಣೆ ಇರ್ಬೇಕು. ಮನಿನ ತೂಗಿಸ್ಕೊಂತ ಹೋಗೋ ಜಾನ್ಮೆ ಇರ್ಬೇಕು. ಇದು ನನ್ನ ಮನಿ, ಇವರೆಲ್ಲರೂ ನನ್ನಾರು ಅಂತ ಅನ್ಬೇಕಪ್ಪ. ನಾ ಸಾಯಿ ಮಠ ಇಬ್ರು ಅಣ್ಣ ತಮ್ಮ ಕೂಡಿರ್ಬೇಕನ್ನೋ ಆಸೆಯಪ್ಪ ನನಗೆ. ಜಗಳ ಮಾಡ್ಕೊಂಡು ನಿನ್ನ ಮಕ ಅತ್ತಾಗ ಅವನ ಮಕ ಇತ್ತಾಗ ಚಂದ ಅನ್ಸಂಗಿಲ್ಲಪ್ಪ. ಎಲ್ಲಿ ಈ ಹುಡುಗಿ ನಮ್ಮ ಮನಿನ ಹೊಡಿತಾಳ ಅಂತ ಅನ್ಸಕತ್ತತಿ.
ಯವ್ವ ಹಂಗೇನ್ ಆಗಂಗಿಲ್ಲ, ಸುಮ್ಮನೆ ಒಣ ಚಿಂತೆ ಮಾಡಕತ್ತಿ ನೀನು, ಬರ್ಬರ್ತ ತಾನ ತಿಳ್ಕೊಂತಾಳ. ಈ ಸುಮ್ಮ ಆಗ್ಬೇವ. ಬಂದ್ಲ ರಶ್ಮಿ.
ಹ್ಮ್ ಹ್ಮ್ ಮನ್ಯಾಗ ಕೆಲಸ ಮಾಡೋದು ಹತ್ತತ್ತಂತೆ ಹೊಲ್ದಾಗ ಬಂದು ಮಗನ ಕೂಡ ಮಾತು ಹೇಳಾಕತ್ತಾಳ. ನಾನು ಅಲ್ಲೇ ಒಬ್ಬಾಕಿನ ಒಗದು ತೀರ ಮನ್ಯಾಗ ಒಂದ್ ಎರಡು ದಗದ ಮಾಡಿದ್ರೆ ಹಾಕಿದ್ದಿಲ್ಲ. ಇಲ್ಲಿ ಬಂದು ಗಿಡದ ನೆರಳಿಗೆ ಆರಾಮ ಕುಂತಾಳ. ಹುಷಪ್ಪ, ಸಾಕಾತು. ಅತ್ತಿ ಊಟ ಮಾಡ್ರಿ.
ಹ್ಮ್, ರಶ್ಮಿ ಇಷ್ಟು ಬಿಸಿಲಾಗ ಎದಕ್ ಬರಾಕ್ ಹೋದಿವ? ಅಲ್ಲೇ ಮನೆಗೆ ಬರ್ತಿದ್ವಲ್ಲ ಊಟಕ್ಕೆ.
ಅತ್ತಿಯರು ಅಡಿಗೆ ಮಾಡ್ಕೊಂಬಾ ಅಂತ ಹೇಳಿದ್ರಿ, ಅದಕ್ಕೆ ತಂದಿನ್ರಿ. ಯವ್ವ ಅಂತ ಹೇಳಿ ನುಸಕತ್ತೀವ ಯವ್ವ, ಈ ಪುಟ್ಟಿ ಹೊತ್ಕೊಂಬರೋಗ ಪುಟ್ಟಿ ತಂದಿಟ್ಟು ಹಾ ಊಟ ಮಾಡ್ರಿ ಅಂದ್ರ ಊಟ ಕೊಡ್ಬಾ. ಯವ್ವ ಅತ್ತಿಯರ, ನಾನು ಸಾಕಾಗೈತ್ರಿ. ಬಿಸಿಲು ಒಂದು ಭಾಳ ಐತಿ. ಆ ಬಿಸಿಲಾಗ ಅಲ್ಲಿಂದ ಇಲ್ಲಿ ನಡ್ಕೊಂಬರುವಾಗ ಸಾಕಾಗೋತು. ನೀವು ಹಚ್ಕೊಂಡ್ ತಿಂದು ಬಿಡ್ರಲ್ಲ. ಇದು ಎಲ್ಲ ಹೆಂಗ್ ಗೊತ್ತಾಗತ್ತೆ ನಿನಗ? ಊರ್ ಮಾಡಿ ಮಂದಿ ಮುಂದೆಲ್ಲ ನಮ್ಮ ಮನೆ ವಿಷಯ ಬರೀತೀಯಾ? ಅಯ್ಯ ಶಿವನ, ನಾ ಏನು ಹೇಳಿಲ್ರಿ ಅತ್ತಿ. ಸುಳ್ಳು ಹೇಳಿದೆ ಅಂದ್ರ ಬಾಯನ್ನು ಮೂವತ್ತೆರಡು ಹಲ್ಲು ಮುಸ್ತಾನಿ, ಬಾಯ ಮುಚ್ಕೊಂಡು ನಿಂದ್ರ. ನಮ್ಮ ಮನೆ ವಿಷಯ ನಾ ಗೋಡೆ ಮಧ್ಯೆ ಇರ್ಬೇಕು, ಅದು ಬಿಟ್ಟು ಹಾ ನಾ ಗೋಡೆ ದಾಟಿ ಹೊರಗೆ ಹೋಗಬಾರ್ದು. ಏನ್ ಹೊರಬೀದಿ ದಗದ ಹಚ್ತೀವಿ? ಹೆಣ್ಮಕ್ಳಾಗಿ ಮನಿ ದಗದಾನ ಮಾಡುವಂಗಿಲ್ಲನ? ನಾಲ್ಕು ಮಂದಿ ಮುಂದೆ ನಮ್ಮ ಮನೆ ವಿಷಯ ಹೇಳಿದ್ರ ಏನ್ ಅನ್ನಕ್ಕಿಲ್ಲ. ಅದು ಒಬ್ಬರ ಬಾಯಿಂದ ಒಬ್ಬರ ಬಾಯಿಗೆ, ಒಬ್ಬರ ಬಾಯಿಂದ ಒಬ್ಬರ ಬಾಯಿಗೆ ಹೋಗಿ ಊರಾಗ ಮಂದಿ ನಮ್ಮ ಬಗ್ಗೆ ಆಡ್ಕೊಳಕಿಲ್ಲನ? ಆಟ ಬುತ್ತಿಲ್ಲನ? ನಿಮ್ಮಪ್ಪ ನಿಮ್ಮ ಇನ್ನ ಹೇಳ್ಕೊಟ್ಟಾರ ನಿನಗೆ? ತುಂಬಿದ ಮನೆಯ ಬೆಳೆದಿ, ಆಟ ಬುತ್ತಿಲ್ಲ ನಿನಗೆ?
ಯವ್ವ ಸುಮ್ಮ ಬೇವ ಅಲ್ವೇ, ಅವ್ರ ಅಪ್ಪ ಅವ್ರ ಹೋಗಿ ಎದಕ್ಕಂತೀವಿ.
ಅದೆಲ್ಲ ಇವ್ರಪ್ಪ ಅವ್ರು ಹೋಗಿ ಅನ್ಬಾರ್ದು ಅಂತೀನಿಪ್ಪ. ಆದ್ರ ಏನ್ ಮಾಡ್ಲಿ, ಸಿಟ್ಟು ನೆಳಕ ಹಂಗತಿ ಬಾಯಿ ಬಂದ್ ಬಿಡ್ತತಿ. ಇದನ್ನ ಆವಾಗ ಸಾಂದಿದ್ದಾಗ ತಿಥಿ ಬುದ್ಧಿ ಹೇಳಿದ್ರ ಹಿಂಗತಿ ಹಾಕಿದ್ದಿಲ್ಲ. ನೋಡ ರಶ್ಮಿ, ಇನ್ನೊಂದ್ಸತಿ ನಮ್ಮ ಮನೆ ವಿಷಯ ಇನ್ನೊಬ್ರು ಹಾ ಹತ್ರ ಹೇಳುವಂಗಿಲ್ಲ. ಏನಾರ ನಿನಗ ಕಷ್ಟ ಆತು ನನ್ನ ಮುಂದೆ ಹೇಳು, ನಾನು ಅದನ್ನ ಸರಿಪಡಿಸ್ತೀನಿ. ಅಂದಂಗ ಫೋನ್ ಇಸ್ಕೊಂಡಿದ್ದಂತ, ಚಂದ್ರ ಫೋನ್ ಹಚ್ಚಿದಂತ, ಆ ಕೃತಿ ಫೋನ್ ಇಸ್ಕೊಂಡು ಕರೇನ? ಅಯ್ಯ ಶಿವನ, ಈ ಏನಾರ ನಾನು ಇಸ್ಕೊಂಡಿದ್ದೆ ಫೋನ್ ಹಚ್ಚಿನಿ ಅಂದ್ರ ಬೇತಾಡಕ್ ನಿಂದಿರ್ತ. ಇಲ್ರಿ ಅತ್ತಿ, ಆಕಿ ಸುಳ್ಳು ಹೇಳಾಳ್ರಿ.
ಬಾಯನ್ ಹಲ್ಲುಚ್ಚೀನಿ, ನನಗೆಲ್ಲ ಗೊತ್ತೈತಿ. ಆಕೆಲ್ಲ ನನ್ನ ಮುಂದೆ ಹೇಳಿದ್ಲು ತಿಳ್ಕೊ. ನಿಂದು ಇದನ್ನೆಲ್ಲ ನನ್ನ ಮುಂದೆ ಹೇಳ, ನಂದು ತಂದು ನಿನ್ನ ಮುಂದೆ ಹೇಳ್ತಾಳ. ಬರೇ ಮಂದಿ ಮನೆ ಜಗಳ ಹಚ್ಚಿಡಾರ ಬಾಳ ಆಕಾರ, ಅದನ್ನ ತಿಳ್ಕೊರ. ಮೂಳ ಮನ್ಯಾನ ಸಮಸ್ಯೆ ಮನ್ಯಾಗ ಬಗೆಹರಿಸ್ಕೋಬೇಕು, ಅದು ಬಿಟ್ಟು ಇನ್ನೊಬ್ರ ಹತ್ರ ಹೇಳೋದನ? ಯಾಕ ನಮ್ಮ ಮನೆ ಫೋನ್ ಇಲ್ಲನ? ನಂದು ಐತಿ, ನಿಮ್ಮ ಮಾವಂದ ಐತಿ, ಮಾತಾಡಕ್ ಬೇಡ ಅಂತಾರ ನಿನಗ? ಅವ್ರ ಫೋನ್ ಇಸ್ಕೊಂಡ್ ಮಾತಾಡ್ಬೇಕನ? ಅವ್ರ ಏನ್ ತಿಳ್ಕೊಳಕಿಲ್ಲ? ಅದರ ಖಬರ್ ಐತೆನ? ಖಬರ್ ಗಿಡಿ ನಿನಗ? ನಿನ್ನ ಫೋನ್ ಓದಿಲ್ಲ? ಹಾ, ತಂದು ಕೊಡ್ತೀನ ನಾಳೆ. ಹಾ, ಒಂದು ನಿನಗ ನಿನ್ ಗಂಡನ್ ಕೂಡ ಮಾತಾಡಕ ಒಂದು ಫೋನ್ ತಂದು ಕೊಡ್ತೀನಿ. ಇನ್ನೊಮ್ಮೆ ಏನಾರ ಅವ್ರ ಜೊತೆ ಮಾತಾಡಿದ್ದಾಗ ಗೊತ್ತಾತಂದ್ರ ನಿನ್ನನ ತವ್ರ ಮನೆಗೆ ಓಡಿಸ್ಬಿಡ್ತೀನಿ ಮತ್ತ, ನೆನ್ಪಿಟ್ಕೋ. ಈಗ ಏನಾರ ಭಾಳ ಮಾತಾಡಿದ್ನಿ ಅಂದ್ರೆ ಮತ್ತೆ ಅದಕ್ಕೂ ಒಂದು ಒಂಬತ್ತು ಮಾತಾಡ್ತಾ ಸುಮ್ಮನೆ ಹ್ಞೂ ಅಂದಿರೋದು ಬೇಸಿ. ಮತ್ತೆ ಅಲ್ಲಿ ತವ್ರ ಮನೆಗೆ ಕಳ್ಸಿದ್ರ ಅಯ್ಯ ಇಲ್ಲೇ ಇರೋದು ಬೇಸಿ, ಇನ್ನೊಂದು ಎರಡು ತಿಂಗಳಲ್ಲ ಹೆಂಗಾರ ಮಾಡಿ ಇರ್ತೀನಿ. ಮತ್ತೆ ಅಲ್ಲಿ ಈ ತವ್ರ ಮನೆಗೆ ಹೋಗಿ ಅಲ್ಲೇನಿರೋದು ಬೇಡ. ಅವರು ಎಲ್ಲರೂ ಲಗ್ನ ಹೋಗ್ತಾರ, ಗಂಡನ ಬಿಟ್ಟಾಕಿ ಅಂತ ಅನ್ಸ್ಕೊಳೋದ ಬೇಡವಾ ಬೇಡ, ನಾ ಇಲ್ಲೇ ಇರ್ತೀನಿ. ಅತ್ತಿ, ನಾನು ಎದಕ್ಕೆ ಹಚ್ಚಿದ್ನಿ ಅಂದ್ರೆ ಇವರಿಗೆ ಸುನಂದಕ್ಕಾರ ಅಪ್ಪರಿಗೆ ಹಿಂಗತಿ ಆಗೈತಿ ಅಂತೇಳಿ ನಾನು ಫೋನ್ ಹಚ್ಚಿದ್ದೀನಿ ರೀ. ನನಗೂ ಬ್ಯಾಸರ ಆಗಿತ್ತು ಆ ವಿಷಯ ಕೇಳಿ. ಅದಕ್ಕೆ ಇವ್ರಿಗೆ ಆಕೆ ಅಕ್ಕನ ಕಡೆ ಫೋನ್ ಇಸ್ಕೊಂಡು ಹಚ್ಚಿದ್ದ ಕರೆ ಐತ್ರಿ ಅತ್ತಿ. ಇನ್ನೊಂದ್ಸತಿ ತಪ್ಪು ಮಾಡಂಗಿಲ್ರಿ ಅತ್ತಿ, ಇದೊಂದ್ಸತಿ ಕ್ಷಮಿಸ್ಬಿಡ್ರಿ ಅತ್ತಿ. ತಪ್ಪು ಮಾಡೋದು ಕ್ಷಮಿಸೋದು, ತಪ್ಪು ಮಾಡೋದು ಕ್ಷಮಿಸೋದು, ಎಷ್ಟು ಸಲ ಆಯ್ತು? ತಿದ್ಕೊಳ ಕಲಿ. ಹಾ, ಬರೇ ತಪ್ಪು ಮಾಡಿ ತಪ್ಪಾತ ಕ್ಷಮಿಸ್ರಿ, ತಪ್ಪಾಗ್ತೀರಿ ಕ್ಷಮಿಸ್ರಿ ಅಂತೇಳಿ ತಪ್ಪನ್ನ ತಿಳ್ಕೊಂಡು ಬಾಳೆ ಮಾಡಕ್ ಕಲಿ. ಇನ್ನು ಸಣ್ಣ ಕೆಲ್ ನೀನು.
ಯವ್ವ ಸುಮ್ಮನೆ ಬಿಡ. ಕಾರ್ ನೋಡಿಲ್ಲ, ಕೆಲ್ಸಕ್ಕೆ ಬಂದಾರ ಕೂಲಿಯಾರೆಲ್ಲ ಈ ತಗ ನೋಡಕತ್ತಾರ, ಸುಮ್ಮ ಬಿಡ್ರಿ ಬೇ. ರಶ್ಮಿ, ನಿನ್ ಊಟ ಆತನ?
ಇಲ್ರಿ ಮಾವರ.
ಬಾ ಬಾ ಕುಂದ್ರ ಬಾ. ಅಷ್ಟು ಕೂಡಿ ಊಟ ಉಣ್ಣೋಣ ಬರ್ರಿ.
ಏನಕ್ಕಿಗೆ ಗನ ಕಿರಿಪಿಟಿ ಮಾಡಿ ನಾನು? ಅವನ್ ಸಿಂಬಿ ಮಾಡಿ ತಲೆ ಮ್ಯಾಗ ಮಣ್ಣಿನ ಗಡಿಗೆ ಹೊತ್ಕೊಂಬಾರವ ಅಂತ ದಿನ ಕಳಿಸ್ತೀನಿ ನೋಡು, ಹೌದಿಲ್ಲ? ಅಟ್ಟು ಕಷ್ಟ ಕೊಟ್ಟಿನಿ ನಿನಗ, ಅದಕ್ಕೆ ಮಂದಿ ಮುಂದೆಲ್ಲ ಹೇಳ್ತಾಳ. ಬಾ.